ನೋಡಿ, ಕಂಪನಿಲಿ ಕಸ ಬಿದ್ದಿದ್ರು ಗೂಡ್ಸೋರು ಯಾರು ಇಲ್ಲ, ಆದ್ರೆ ವಸ್ತುಗಳು ಮಾತ್ರ ಮಾಯ ಆಗ್ತಾ ಇದೆ. ಎಲ್ಲಿಗೆ ಹೋಗ್ತಾ ಇದೆ, ಯಾರು ತಗೊಂಡ್ ಹೋಗ್ತಾ ಇದಾರೆ, ಹೆಂಗ್ ತಗೊಂಡ್ ಹೋಗ್ತಾರೆ ಗೊತ್ತಿಲ್ಲ. ಆಯ್ತು, ಇದಕ್ಕೆಲ್ಲ ಟೆಂಡರ್ ಕೊಟ್ರು, ಕೋಟ್ಯಾಂತರ ರೂಪಾಯಿ ದುಡ್ಡು ಹೊಡೆದ್ರು, ಎಲ್ಲ ಆಯ್ತು. ಅವ್ನ ಯಾವನ ತಲ್ಕೆಟ್ಟವ್ನು ಬಂದ, ಏನೋ ವಸ್ತುಗಳು ಹಾಕ್ದ. ಇವೆಲ್ಲ ಏನ್ರಿ ಇವು? ಇವೆಲ್ಲ ವಸ್ತುಗಳ ನೋಡಿ. ಇದು ಆಕ್ಚುಲಿ ನಾವು ಇವತ್ತು ಕಾಮಾಕ್ಷಿಪಾಳ್ಯ ಮೇನ್ ರೋಡ್ ಅಲ್ಲಿ ಇರುವಂತ ಕಾಮಾಕ್ಷಿಪಾಳ್ಯ ಓ ಗಿಂತ ಸ್ವಲ್ಪ ಹಿಂಭಾಗದಲ್ಲಿ ಇದೀವಿ, ಸಮೃದ್ಧಿ ಹೋಟ್ಲ್ ಪಕ್ಕದಲ್ಲಿ ಇದೀವಿ. ಇಲ್ಲಿ ಈ ರೀತಿಯಾಗಿ DTC ಬಾಕ್ಸ್ಗಳು ಅಂದ್ರೆ LT ಬಾಕ್ಸ್ಗಳು ನೂರಾರು ಬಿದ್ದಿದೆ. ಈ ಬಾಕ್ಸ್ಗಳನ್ನ ರಿಲೀಸ್ ಮಾಡಿರೋದು ಆಕ್ಚುಲಿ ಸ್ಟೋರ್ಗೆ ಹೋಗ್ಬೇಕಾಗಿತ್ತು, ಆದ್ರೆ ಸ್ಟೋರ್ಗೆ ಹೋಗಿಲ್ಲ. ಇಲ್ಲಿ ನೋಡ್ಬೋದು ನೀವು, DTC 67 ಅಂತಿದೆ. ಬಟ್ ಯಾವ ಸಬ್ ಡಿವಿಷನ್, ಯಾವ ಓ ಏನು ಕಾಣಿಸ್ತಾ ಇಲ್ಲ. ಕೆಲವು ಎನ್ಕ್ವೈರಿಗಳು ಮಾಡಿದಾಗ ಇದು ತಲಗಟ್ಟಪುರದಿಂದ ಬಂದಿದೆ. ತಲಘಟ್ಟಪುರ ಅಲ್ಲ, ಯಾವ್ದು ಸರ್ ಅದು? ಸೋಂಪುರ. ಸೋಂಪುರದಿಂದ ಬಂದಿದೆ ಈ ವಸ್ತುಗಳು ಅನ್ನೋದು ಒಂದಿಷ್ಟು ಬೆಳಕಿಗೆ ಬಂದಿದೆ. ಅವ್ರ ಹತ್ರ ನಮ್ಮ ಎ ಸಾಹೇಬ್ರು ಮಾತಾಡಿದ್ರು. ಇವಾಗ ಮುಂದೆ ಹೋಗ್ತಾ ತೋರಿಸ್ತೀನಿ ಇನ್ನು ಏನೇನೆಲ್ಲ ಇದೆ ಅಂತ.
ಗಾಡಿ ಬಂದೇ ಬಿಟ್ಟೆ.
ಸರ್ ಬನ್ನಿ, ಎ ಸಾಹೇಬ್ರ ಬನ್ನಿ. ನೋಡಿ, ಇಲ್ಲಿ ಕ್ಲೀನ್ ಆಗಿ ಕಾಣಿಸುತ್ತೆ ಬೆಸ್ಕಾಂ ಪ್ರಾಪರ್ಟಿ. ಓಕೆನಾ? ಏನು ಇಲ್ಲ. ಕೋಟ್ಯಾಂತರ ರೂಪಾಯಿ ದುಡ್ಡು ಸುರಿದು ಕೊಂಡ್ಕೊಂಡು ಇವತ್ತು ಈ ರೀತಿಯಾಗಿ ಗುಜ್ರಿ ಬೀಸಾಕ್ಯಾರ ನೋಡಿ. ಇನ್ಸುಲೇಟರ್ಸ್ ನೋಡಿ ಮುರಿದಾಕಿರೋದು. ಇವೆಲ್ಲ ಇದೆ. ಇನ್ನೂ ಒಳಗಡೆ ತೋರಿಸ್ತೀನಿ. ಇದು CT coils ಎಲ್ಲ ಮುರಿದು ಬಿಚ್ಚಿ ಬಿಸಾಕಿರೋದು. ಇದ್ರ ಒಳಗಡೆ ನೋಡ್ಬೋದು, ಕಾಪರ್ ಇದೆ ನೋಡಿ, ಬಂಗಾರ ಇದ್ದಂಗಿದೆ ಕಾಪರ್. ಈ ಕಾಪರ್ ಇದ್ರಲ್ಲಿದೆ. CTs ಎಲ್ಲ ಹೊಡೆದಾಕಿದ್ದಾರೆ. ಜೊತೆಯಲ್ಲಿ ಮೀಟರ್ಗಳು, ಮೋಡಮ್ಗಳು, ಮೀಟರ್ಗಳು,
ಮೋಡಮ್ಗಳು ಬೇಜಾನೆ, ಮೋಡಮ್ ಒಂದೆರಡಲ್ಲ, ಒಂದೆರಡಲ್ಲ, ಮೋಡಮ್ಗಳು ಬೇಜಾನವೆ. ನಮ್ಗೆ ಒಂದ್ ಕಾಲದಲ್ಲಿ
L&T ಕಂಪನಿದು 15083978 serial number, Bescom property,
ಒಂದು ಕಾಲದಲ್ಲಿ ಒಂದು modem ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಸರ್ವಿಸ್ ಕೊಡ್ತಿರ್ಲಿಲ್ಲ.
ಬೆಸ್ಕಾಂ ಪ್ರಾಪರ್ಟಿ L&T ಇದು ನೋಡಿ, ಒಂದು ಅಲ್ಲ 4-5 ಮೀಟರ್ ಇದೆ, ಮೋಡಮ್ಸ್ ಇದೆ. ಜೊತೆಲಿ ಇದೊಂದು CR steel ಅಂತ ಹೇಳ್ಬಿಟ್ಟು ಒಂದು ಕಂಪನಿ, ಒಂದು ಗುಜರಿ ಅಂಗಡಿ ಕಾಮಾಕ್ಷಿಪಾಳ್ಯದಲ್ಲಿ. ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ವಸ್ತುಗಳಿದೆ. ಜೊತೆಯಲ್ಲಿ TC bed angles ನೋಡ್ಬೋದು ನೀವು ಇಲ್ಲಿ. ಬೆಸ್ಕಾಂ ಅಲ್ಲಿ ಕೆಲಸ ಮಾಡುವಂತ ಯಾವುದೇ ಒಬ್ಬ ಅಧಿಕಾರಿ ಇದನ್ನ ಗುರುತಿಸ್ಬೋದು. ಸರ್ ಕೆಳಗಡೆಯಿಂದ ತೋರಿಸಿ ನೋಡಿ. ಅಂದ್ರೆ ಕಂಪನಿಯ ವಸ್ತುಗಳನ್ನ ಯಾರು ಬೇಕಾದ್ರೂ ಮಾರ್ಬೋದು ಅನ್ನೋ ತರ ಆಗೋಯ್ತು. ಅಲ್ಲಿ ನೋಡ್ಬೋದು ನೀವು, ಇದು LT wire ಅಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಅಲ್ಲಿ ತೋರಿಸಿ ಸರ್, ಮೋಡಮ್ ನೋಡಿ, ಅಲ್ಲಿ ಮೀಟರ್ ನೋಡಿ, ಬಾಕ್ಸ್ಗಳು ನೋಡಿ, ಜೊತೆಯಲ್ಲಿ GOS ರಾಡ್ಗಳು ಇಲ್ಲೂ ಇದೆ. GOS ರಾಡ್ಗಳು ಬೆಡ್ ಆಂಗಲ್ಸ್, GOS ರಾಡ್ಗಳು, ಲೆಂತ್ ಆಂಗಲ್ಗಳು
ಬಿಟ್ಟಿದಾರಂತೆ.
ಆಗಿದೆ. ಕಾರ್ನಲ್ಲಿ ಬಂದು ಕರ್ಕೊಂಡು ಹೋದ ಸರ್ ಈ ನಂಬರ್ ಅವರು.
ಯಾರವರು?
ಅವರು ನಂಬರ್ ತಗೊಳ್ಳಿ ಸರ್.
ಇದೆ ಇದೆ ಇದೆ.
ಬಂದು ಸ್ಕ್ರಾಪ್ ಇದೆ ಅಂತ ಹೇಳ್ದ. ನಾನು ನಿಮ್ ಜೊತೆ ನಿನ್ನೆ ಐತು ಅಂತ ಹೇಳ್ದೆ.
ಎಲ್ಲಿಂದ ನಾವು
ರಾಜೇಶ್ವರಿ ಗೇಟ್ ಬಂದೆ ಸರ್.
ರಾಜರಾಜೇಶ್ವರಿ ನಗರ ಗೇಟ?
ಹೊರಗಡೆಯಿಂದ
ಹಾ, ಒಳಗಡೆಯಿಂದ. ಓಕೆ.
ಹೇಳಿ ಅಣ್ಣ, ನಂಬರ್ ಹೇಳಿ ಅಣ್ಣ.
ಅಣ್ಣ, 944 83 75 75 730.
944 83 ಹಾ ಹಾ.
75730 730.
730.
Sir ನೋಡಿ, ಇವಾಗ ನಿಮ್ಗೆ ಮಾಹಿತಿ ಇರಲ್ಲ, ಆಯ್ತಾ?
ನೋಡಿ, ಟ್ರೂ ಕಾಲರ್ ಏನ್ ಬರುತ್ತೆ?
ಬನ್ನಿ, ನಾನು ಹೇಳ್ತೀನಿ ನೋಡಿ. ಇದಿದೆಯಲ್ಲ, ಈ ವಸ್ತು ಇದೆಯಲ್ಲ, ಅಲ್ಲ ಅಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನಿಮಗೆ ಗೊತ್ತಿಲ್ಲ ನೋಡಿ ಸರ್. ನಿಮ್ಮನ್ನ ಬಲಿಪಶು ಮಾಡ್ಬೇಕನ್ನೋ ನಮ್ಮ ಉದ್ದೇಶ ಅಲ್ಲ. ನೀವು ವ್ಯಾಪಾರ ಮಾಡಕ್ ಕೂತಿದ್ದೀರಾ, ವ್ಯಾಪಾರ ಮಾಡ್ತೀರಾ, ಆಯ್ತಾ? ಇದಿದೆಯಲ್ಲ, ಇದನ್ನ ಯಾರು ತರಂಗಿಲ್ಲ.
ಹೌದಾ?
ತಪ್ಪಿಗಸ್ರು ನೀವು ಹಾಕ್ತೀರಾ ಸರ್? ಯಾರೋ ಕೊಟ್ಟಿರ್ಬೋದು. ನಿಮ್ಮ ಅಂಗಡಿಯಲ್ಲಿ ಇದೆ ತಾನೇ ವಸ್ತು ಇವಾಗ?
ಇನ್ನೊಂದು ಸರ್, ಇದು ತುಂಬಿಲ್ಲ ಅಂದ್ರೆ ಗಾಡಿ ನಿಲ್ಸ್ಬಿಡಿದ್ದು. ಈ ಬಾಕ್ಸ್ ನಮ್ಮ ಐಟಮ್ ತುಂಬಿಸಿ ಬೇಡ ಅಂತ ನಾನು ಬರ್ತಾ ಇದ್ದಿಲ್ಲ.
ಹಾ,
ಅವರು ಇದು ತುಂಬ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಗಾಡಿ ಐಟಮ್ ತೆಗಿ ಅಂತ ಅವ್ರು.
ಇನ್ನೇನೇನು ತುಂಬಿಸಿದ್ರಿ?
ಇದು ನೀವು ಎಲ್ಲಾನ ಬಿಸಾಕಿ ಅಂತ ತುಂಬಿಸೋರು.
ಈ ಐಟಮ್ ಯಾರು ಕೊಟ್ಟಿದ್ ನಿಮ್ಗೆ?
ಅದು ಅವರೇ ಕಟ್ಟಿದ್ದು.
ಎಲ್ಲವೂ ಅವರೇ ಕೊಟ್ಟಿರೋದಾ? ಎಲ್ಲದೂ ಅವರೇ ಕೊಟ್ಟಿರೋದಾ? ಹಾ, ಮಾರುತಿ ಎಲೆಕ್ಟ್ರಿಕಲ್ಸ್ ಅವರು ಇವೆಲ್ಲ ಕೊಟ್ಟಿರೋದು. ಈ ಪೈಪು, ಈ ಆಂಗಲ್ಗಳು ಖಂಡಿತ ಅಲ್ವಾ ಸರ್?
ಹಾ, ಇದು ಪೈಪ್.
ಇವೆಲ್ಲ ಕೊಟ್ಟಿರೋದು ಅವರೇ ಅಲ್ವಾ? ಮಾರುತಿ ಎಲೆಕ್ಟ್ರಿಕಲ್ಸ್ ಅವ್ರ ತಾತಪ್ಪ ಹೆಸರೇನು ಸರ್?
ಸರ್, ಹೆಸರು ಗೊತ್ತಿಲ್ಲ ಬರೀ ನಾನು ಸರ್ ಈಗ ನಾನು ಬಿಲ್ಸ್ ಅಂತ ಹಾಕೊಂಡು ಅವ್ರು ಅರ್ಜೆಂಟ್ ಬಿಲ್ ಕಟ್ಟಬೇಕಾಗಿತ್ತಿಲ್ಲ ನಮಗೆ, ಬಿಲ್ಗೆ ತೆಗಿಬೇಕಾಗಿತ್ತು ಈ ಥರ ಹಾಕೊಂಡು.
ನೀವು ಹೆಸರು ಗೊತ್ತಿಲ್ಲ, ಹೆಂಗ್ ಬಿಸ್ನೆಸ್ ಮಾಡ್ತೀರಾ ಅವ್ರ ಹತ್ರ? ಹಾ, ಹಾ, ಓಕೆ. ಎಷ್ಟು ಕೊಟ್ಟಿದ್ದೀರಾ ಅಮೌಂಟ್ ಇದಕ್ಕೆ ನೀವು?
ಇಲ್ಲಿ ಇದೆ ಅಲ್ಲ ಸರ್ ಅಮೌಂಟ್.
ಅಷ್ಟೇ ಕೊಟ್ಟಿರೋದಾ? 1,59,000 ಕೊಟ್ಟಿರೋದಾ? ಇಷ್ಟು ಎಷ್ಟು ಕೆಜಿ ಇತ್ತು ಇದು ಒಟ್ಟು?
ಇಲ್ಲೇ ತೋರಿಸ್ತೀನಿ ಸರ್.
ಅದು ಬಿಡಿ ಸರ್, ಡೂಪ್ಲಿಕೇಟ್ ಬಿಲ್ ಅದು. ನೀವು ಅದನ್ನ ತೋರಿಸ್ಬೇಡಿ ದಯವಿಟ್ಟು ನನ್ಗೆ.
ಹೌದಾ? ಹೌದಾ?
ನೀವು ತಗೊಂಡಾಗ ಎಷ್ಟಿತ್ತು? ನೀವು ಬಲ್ಕ್ ಆಗಿ ತಗೊಂಡ್ರೆ ಏನಿದು?
56,000 ಏನು ಕಟ್ಟಿದ್ದೀನಿ ಸರ್, 1,56,000.
1,56,000ಕ್ಕೆ ಎಷ್ಟು ಕೆಜಿ ಮೆಟೀರಿಯಲ್ ತಗೊಂಡಿದ್ದೀರಿ?
ಸರ್.
ಅದು ಬಿಡಿ ಸರ್, ನಿಮಗೆ ಗೊತ್ತಿರುತ್ತಲ್ಲ ಸರ್, ನಿಮ್ಗೆ ವೇ ಬಿಲ್ ಅಲ್ಲಿ ನೀವು ಮಾಡ್ಸಿಲ್ವಾ
ಸರ್, ಈಗ ಅವರೆಲ್ಲ ಹಾಕ್ಸೋದು ಬಿಲ್, ನಾವೆಲ್ಲ ಅವರಲ್ಲ.
ಸರ್? ನೀವು ಇವಾಗ ಒಂದು ವಸ್ತುನ ತಗೊಂತ ಇದ್ದೀರಾ, 5 ರೂಪಾಯಿ ವಸ್ತುನ 50 ರೂಪಾಯಿ ಕೊಡ್ತಾ ಅಂತೀರಾ?
ಇಲ್ಲ ಇಲ್ಲ ಇಲ್ಲ
ಮತ್ತೆ ಎಷ್ಟು ಕೊಟ್ರಿ ನೀವು ಅಮೌಂಟು? ಎಷ್ಟು ಕೆಜಿ ಇತ್ತು ಏನು ನೋಡ್ಲಿದ್ದಂಗೆ ನೀವು ಫೈಬರ್ ಐಟಮ್ಗೆಲ್ಲ 1,59,000 ಹೆಂಗ್ ಕೊಡ್ತೀರಿ?
ಸರ್, ನಾನು ಇಲ್ಲಿಂದ ಹುಡುಗರಿಗೆ ಗಾಡಿ ಕಳಿಸಿದ್ದು ಸರ್, ಇಲ್ಲೇ ಕೂತ್ಕೊಂಡು ಅವ್ರು ಬಿಲ್ ಹಾಕೊಂಡು ತಗೊಂಡ್ ಬಂದವ್ರೆ.
ಹಾ ಹಾ ಹಾ, ಕೊಡಿ ಕೊಡಿ ಕೊಡಿ.
ಇಲ್ಲ ಬಿಲ್ಲೇ ಕಟ್ತೀನಿ, ತೆಗ್ಸ್ಬೇಕಂತ ತೆಗ್ಸ್ಕರಿ ಅಂದ್ರೆ ನಾನು ಬಿಲ್ಲೇ ತೆಗ್ಸ್ಕೊಬಿಡ್ತೀನಿ ಸರ್. ಈಗ ತಗೊಂಡ್ಬರ, ಒಂದು ಬಿಲ್ ತಗೊಂಡ್ಬರೋದು ನಾನು ಸರ್ ಹೋಗಿ.
ನೀವು ಇವಾಗ ನಿಮ್ಮ ಪ್ರಕಾರ ಎಷ್ಟು ಕೊಟ್ಟಿದ್ದೀರಿ ಬಿಲ್ಲು? 1,34,750 ರೂಪಾಯಿ ಅಲ್ವಾ?
ಕಟ್ಟಿದ್ದೀನಿ. ಹ್ಞೂ,
ಒಟ್ಟು ನೀವು 1,59,005 ರೂಪಾಯಿ ನೀವು ದುಡ್ಡು ಕೊಟ್ಟಿರಲ್ಲ, ಹಾ, ಮಾರುತಿ ಎಲೆಕ್ಟ್ರಿಕಲ್ಸ್ ಅವ್ರಿಗೆ ಅಲ್ವಾ?
ಕಟ್ಟಿದ್ದೀನಿ ಸರ್. ಮಾರ
ಹಾ, ನೋಡಿ ಸರ್, ಇನ್ನು ಮುಂದೆ ದಯವಿಟ್ಟು ಈ ರೀತಿಯ ವಸ್ತುಗಳನ್ನ ತಪ್ಪು, ಆಯ್ತಾ?
ಓಕೆ ಸರ್, ಹೋಗೋದಿಲ್ಲ ಸರ್.
ಮೋಸ್ಟ್ಲಿ ಇದು ಬಂದು ಸೀಜ್ ಆದ್ರೂ ಆಗುತ್ತೆ. ಹಾ, ದಯವಿಟ್ಟು ಇದು ತಪ್ಪು. ಈ ವಸ್ತುಗಳು ಎಲ್ಲೂ ಹೋಗಬಾರ್ದು ಸರ್, ಈ ವಸ್ತುಗಳು ಹಿಂಗೆ ಇರ್ಬೇಕು.
ಎಲ್ಲ ತೋರಿಸ್ತಾ ಇದೀನಿ ಸರ್. ನಮ್ಮ ಮರ್ಯಾದೆ ಇದೆ 28 ವರ್ಷದಿಂದ ಇಲ್ಲಿ.
ಹಾ,
ದಯವಿಟ್ಟು ಅದು ಸೀನ್ಸ್ ಬೀನ್ಸ್ ಇದು ಮಾಡಬೇಡಿ ಸರ್, ಮರ್ಯಾದೆ ಇದೆಯಲ್ಲ ಪಾಪ ಸರ್.
ಸರ್ ನೋಡಿ ನೋಡಿ, ನಿಮ್ಮ ಮರ್ಯಾದೆ ತೆಗಿಬೇಕನ್ನೋ ನಮ್ಮ ಉದ್ದೇಶ ಅಲ್ಲ, ಆಯ್ತಾ? ನೀವು ಮಾಡಿರೋದು ತಪ್ಪು. ಯಾಕೆ ಗೊತ್ತಾ?
ಸರ್.
ಒಂದು ಕಂಪನಿ ವಸ್ತುನ ಒಂದು ಟೈಮಲ್ಲಿ ನೀವು ಚಿಕ್ಕವರಿದ್ದಾಗ ರೈಲ್ವೆದ ಒಂದು ಕಬ್ಬಿಣದ ಪೀಸ್ ಇದ್ರು ನಿಮ್ಮನ್ನ ಅರೆಸ್ಟ್ ಮಾಡೋರು, ಗೊತ್ತಿತ್ತಾ ನಿಮ್ಗೆ?
ಹಾಂ, ಗೊತ್ತು ಸರ್, ಇವತ್ತು ಇದೆ.
ಖಂಡಿತ ಅಲ್ವಾ?
ಇವತ್ತು ಇದೆ, ಇವತ್ತು ಸರ್.
ಅಷ್ಟೇ ಪವರ್ಫುಲ್ ಇದು ಸರ್.
ಇವು ಅವರು ಬೆಳಗ್ಗೆ 10 ಗಂಟೆ ಆಯಿತು ಸರ್, ಕಾರ್ನಲ್ಲಿ ಕರ್ಕೊಂಡು ಹೋಗ್ದೆ ಸರ್.
ಹಾ, ಯಾವತ್ತು ಬಂದಿದ್ ಮೆಟೀರಿಯಲ್ ಇದು?
ಇದು ಒಂದು 15 ದಿನ ಆಯಿತು ಸರ್, 13 ದಿನ ಆಯಿತು.
ಇಷ್ಟೇನಾ? ಇನ್ನೊಂದ್ಸರಿ ಕೊಟ್ಟಿದ್ರು ಅವರು?
ಇಲ್ಲ ಸರ್, ಇಷ್ಟೇನೆ.
ಇದಕ್ಕಿಂತ ಮುಂಚೆ ಯಾವಾಗಾರು ಅವ್ರ ಹತ್ರ ವ್ಯಾಪಾರ ಮಾಡಿದ್ರ ನೀವು?
ಇಲ್ಲ ಇಲ್ಲ, ಫಸ್ಟ್ ಅವ್ರ ಅಂಗಡಿಗೆ ಬಂದು ಬಿಲ್ ಜೊತೆನೆಲ್ಲ ಅವರು ಹೇಳಿ ನಮ್ದು ಇನ್ನೂ ಐಟಮ್ ಇದೆ ಅಂತ ಹೇಳಿದವರು.
ಇನ್ನೂ ಐಟಮ್ ಇದೆಯಂತ ಅವ್ರದ್ದು?
ನಾನು ದೊಡ್ಡಬಳ್ಳಾಪುರ, ನಾನು ಬರೋಲ್ಲ ಇಷ್ಟು ದೂರ, ನಮ್ಮ ಗಾಡಿ ಬಾಡಿಗೆ ವರ್ಕೌಟ್ ಆಗೋದಿಲ್ಲ ಅಂತ ಹೇಳಿದೆ.
ಹಾ, ದೊಡ್ಡಬಳ್ಳಾಪುರದಲ್ಲಿ ಇದೆಯಂತ.
ಇಷ್ಟೇ ಪೆಂಡಿಂಗ್ ಆಯಿತು, ನಾನು ಅದೆಲ್ಲ ಸ್ಕ್ರಾಪ್ ಇದೆ ಅಂತ ಹೇಳಿದೆ sir.
Okay, super. Yes sir, thank you. ನಿಮ್ಮ ಹೆಸರು?
ಚೆನ್ನಾಗಿಲ್ಲ ಸರ್.
ಸನಾವುಲ್ ಅವರೇ, ಒಳ್ಳೇದಾಗ್ಲಿ. ನಿಮ್ಮ ಮೇಲೆ ನಮ್ಗೆ ಯಾವುದೇ ರೀತಿಯಾದ ದ್ವೇಷ ಇಲ್ಲ, ಕೋಪ ಇಲ್ಲ. ಆದ್ರೆ ಇಂಥ ವ್ಯಾಪಾರ ಮಾಡುವಾಗ ಹುಷಾರಾಗಿ ಮಾಡಿ.
ಇಲ್ಲ sir, okay
ನಾಳೆ ದಿನ ಯಾರೇ ಬಂದ್ರು ನಿಮ್ಮನ್ನ ಹಿಡ್ಕತ್ತಾರೆ.
correct correct sir.
ಕೊಟ್ಟವನು ಕೊಡಂಗಿ ಇಸ್ಕೊಂಡ ನೀರ್ ಭದ್ರ ಅನ್ನೋ ತರ ಆಗುತ್ತೆ.
ಇಲ್ಲ, ಈಗ ಅಣ್ಣ ಅವ್ರು ಫೋನ್ ಮಾಡಿದ್ದೆ, ನಾನು ಊಟ ಮಾಡಿಲ್ಲ, ಓಡ್ ಬಂದ್ಬಿಟ್ಟಿದ್ದೀನಿ ಸರ್.
ಈಗ ಆಚೆ ಹಾಕಿ ಆಚೆ ಹಾಕೊಂಡ್ಬಿಟ್ಟಿದ್ದಾರೆ. ಇವ್ರಿಗೆ ಗೊತ್ತಾಗಿಲ್ಲ ಏನು ಅನ್ನೋದು, ಇವ್ರಿಗೆ ಗೊತ್ತಿಲ್ಲ.
ಸರ್, ಈಗ ಫಸ್ಟ್ ತಗೊಂಡಿರೋದ್ರ ನಮ್ಗೆ ಏನು ಐಡಿಯಾ ಇಲ್ಲ.
ಇದು ಫಸ್ಟ್ ಟೈಮ್ ತಗೊಂಡ್ಬಿಟ್ಟಿದ್ದಾರೆ.
ನಮ್ದು ಎಲ್ಲ ಫ್ಯಾಕ್ಟ್ರಿ ಸ್ಕ್ರಾಪ್.
ಬಿಲ್ ಐತಲ್ಲ.
ಅವರು ಬಂದ ಕಾರ್ನಲ್ಲಿ ಕರ್ಕೊಂಡು ಹೋದ್ರು, ಬಿಲ್ ಜೊತೆಯಲ್ಲಿ ಕೊಡ್ತೀನಿ, ಆಯ್ತು ಬಿಲ್ ಅಂದ್ರೆ ನನ್ಗೆ ಈಗ ಈ ಅಣ್ಣವ್ರು ಹೇಳಿದ್ದು ನಮ್ದು ಯಾಕೆ ತಗೊಂಡಿದ್ದು ಸರ್, 10 ದಿನದಿಂದ ಆಚೆ ಮಡಗಿದ್ದೀನಿ, ನನ್ಗೇನು ಗೊತ್ತಾ ಸರ್ ಇವಾಗ?
ಸ್ಕ್ರಾಪ್ ಇದು. ಇವ್ರು ಏನ್ ತಗೊಂತ ಇದ್ದಿದ್ದು ಬರೀ ಸ್ಕ್ರಾಪ್. ಇವ್ರಿಗೆ ಗೊತ್ತಿಲ್ದಲೆ ಯಾಕ್ರಿ ಇವತ್ತೇ ನಾನು ಬಂದೆ. ನಾನು ಒಂದ್ ವಾರದಿಂದ ಇರ್ಲಿಲ್ಲ, ನಾನು ಅಮರ್ನಾಥ್ ಹೋದೆ. ಫಸ್ಟ್ ಇವತ್ತು ಯಾಕ್ರಿ ಇದನ್ನ ತಗೊಂಡ್ರಿ ನೀವು ಅಂತ ಸನೌಲವ್ರ ಅಂತ ಬಂದ್ ನಾನ್ ಕೇಳಿದಾಗ, ಸರ್ ನನ್ಗೆ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ ಸರ್, ಇದು ನಾನ್ ತಗೋಬಾರ್ದು ಅಂತ ಅನ್ಕೊಂಡೆ.
ಕೊಡಿ ಕೊಡಿ ಕೊಡಿ, ಫೋನ್ ಮಾಡಿ ಅವ್ರಿಗೆ.
ಹಲೋ ಸರ್, ಹೇಳಿ ಸರ್.
ಹಲೋ, ಏನ್ ಸರ್?
ಏನಿಲ್ಲ ಸರ್, ಈಗ ಇದು
ಹಲೋ ಸರ್, ಮೀಟರ್ ಎಷ್ಟಿದೆ ನಿಮ್ಮ ಹತ್ರ? ಎಷ್ಟಿತ್ತು ಅದು?
ಸರ್ 5 6 ಇರ್ಬೋದು ಸರ್, ಇಲ್ಲೇ ಮಡಗಿದ್ದೀನಿ, ಮುಂದೆ ಇದೆ.
ಐದೇನ ಇದ್ದಿದ್ದು?
5 6 ಇರ್ಬೋದು ಸರ್, ಇಲ್ಲೇ ಇದೆ.
ಅಲ್ಲ ಅಲ್ಲ ಅಲ್ಲ, ಮೀಟರ್ ಇದ್ ಮಾಡಿಲ್ವಾ?
ಒಂದು ಚಕ್ಕೆ ಗಿಂದವ, ಚಕ್ಕೆ ಗಿಂದವ, ಒಂದು ನಿಮಿಷ ಸರ್.
ನೋಡಿ ನೋಡಿ.
ಐದಾ? 5 5 ಇದೆ ಸರ್.
ಅಲ್ಲ,
ಸರ್ 6 ಇದೆ, 6 6 ಇದೆ, ತೆಗ್ದಿಲ್ಲ, ಮೇನ್ ರೋಡಲ್ಲಿ ಮಡಗಿದ್ದೀನಿ.
ಮೇನ್ ರೋಡಲ್ಲಿ?
ಹಾಂ, ಅಂಗಡಿನಲ್ಲಿ ಇದೆ ಸರ್.
ಅಲ್ಲಲ್ಲ, ಮೇನ್ ರೋಡಲ್ಲಿ ಏನಕ್ಕೆ ಮಡಗಿದ್ರೆ?
ಸರ್ ಒಳಗಡೆ ಈಗ ಮೇನ್ ರೋಡ್ ಇಲ್ಲ, ಅಂಗಡಿ ಇರೋದು ನಮ್ದು,
ಅಲ್ಲಲ್ಲ, ಅಂಗಡಿ ಒಳಗಡೆ ಇತ್ತಾನೆ.
ಒಳಗಡೆನೇ ಇರೋದು ಸರ್.
ಅಲ್ಲ, ನೀವು ಬಾಕ್ಸ್ ತಂದಿದ್ ಬಾಕ್ಸ್ ಅಲ್ಲೆಲ್ಲ 6 ಮೀಟರ್ ಇದ್ದಿದ್ದು.
ಆಚೆ ಬಿಸಿ ಹಾಕಿದ್ದೀನಿ ಈಗ, ಏನಿಲ್ಲ, ಒಂದು 50 ಕೆಜಿ 100 ಗ್ರಾಮ್ ಕಬ್ಬಣ ತೆಗ್ದು, ಆಮೇಲೆ ಮೀಟರ್ ತೆಗ್ದು ಒಂದು 100 ಗ್ರಾಮ್ ವೈರ್ ಸಿಗ್ಬೋದು, ಇಷ್ಟೇ, ಬೇರೆದೇನಿಲ್ಲ.
ಓ, ಅದು ಅಲ್ಲ, ಅದೆಲ್ಲ ಪೀಸ್ ಮಾಡ್ಬಿಟ್ಟಿದ್ದೀರಾ?
ಎಲ್ಲ ಪೀಸ್ ಮಾಡಿ ಹಾಕಿದ್ದೀನಿ ಸರ್. ನಮ್ಗೇನು ನೀವು ಬಿಸಾಕಿ ಅಂತ ತುಂಬ ನಾನು ಬೇಡ ಅಂತ ಹೇಳಿದ್ಕೆ ನೀವು ತಗೊಂಡೋಗಿ ಬಿಸಾಕಿ ಅಂತ ಹೇಳ್ದೆ, ನಾನು ತುಂಬ್ಕೊಂಡು ಬಂದೆ.
ಅಲ್ಲ, ಅದೇನೆ ಸರ್, ಇವಾಗ ಎಷ್ಟು 6 ಮೀಟರ್ ಇತ್ತು, ಅವೆಲ್ಲ ಹೊಡೆದಾಕ್ಬಿಟ್ಟಿದ್ದೀರಾ?
ಹಾಂ ಹಾಂ, ಹೊಡ್ಬಿಟ್ಟಿದ್ದೀನಿ.
ಇದ್ದಿದ್ದು 6 ಮೀಟ್ರಾ?
ಮೀಟ್ರ್ ಹಿಂಗೆ ಮಡಗಿದ್ದೀನಿ, ಹೊಡಿಲಿಲ್ಲ ಸರ್.
ಇನ್ಯಾವ್ದು ಹೊಡೆದಾಕಿರೋದು?
ಇದು ಬಾಕ್ಸ್ ಫೈಬರ್ದು.
ಅಲ್ಲ, ಬಾಕ್ಸ್ ಹೊಡೆದಾಕಿದ್ರ ಮೀಟ್ರು ಆರೇನ ಇದ್ದಿದ್ದು?
ಹಾಂ, ಆರೇನೆ ಇರ್ದಿದ್ದು.
ಫುಲ್ ನೀವು ತಗೊಂಡೋಗಿದ್ ಬಾಕ್ಸ್ ಅಲ್ಲೆಲ್ಲ ಆರೇನ ಇದ್ದಿದ್ದು?
ಹಾಂ, 6 6 ಸಿಗ್ದಿದ್ದು.
ಹಾ ಸರಿ, ಆ ಮೀಟರ್ ಸ್ವಲ್ಪ ಹಂಗೆ ಇಟ್ಟಿರಿ ಅದನ್ನ.
ಹಾಂ,
ಅದ್ ಆಫೀಸಿಂದ ಅಲ್ಲಿ ಮಾತಾಡವ್ರೆ, ಮಾತಾಡ್ತಾ ಅವ್ರು ಮಾತಾಡ್ಲಿ.
ಹ್ಞೂ, ಆಯಿತು ಸರ್, ಓಕೆ ಸರ್.
6 ಮೀಟರ್ ಹಂಗೆ ಇಟ್ಟಿರ್ರಿ ನೀವು, ಅದನ್ನೇನು ಇದ್ ಮಾಡ್ಬೇಡಿ.
ಸರ್ ನೀವು ಯಾವಾಗ ಬರ್ತೀರಾ?
ನಾನು ಅದೇ ಸಾಯಂಕಾಲ ಬರ್ತೀನಿ ನಾನು.
ಹೌದಾ? ಇಲ್ಲಿ ಎಲ್ಲಿದ್ದೀರಾ ಈಗ?
ಈಗ ಅದೇ ಇನ್ನು ಶ್ರೀರಂಗಪಟ್ಟಣ ಇದ್ದೀವಿ ಸರ್. ಏನ್ ಸರ್ ವಿಷಯ ಹೇಳಿ ಸರ್.
ಏನಿಲ್ಲ ಸರ್, ಇದು ನಾನು ಊಟಕ್ಕೆ ಹೋಗಿದ್ದು, ನಮ್ಮ ಹುಡುಗರು ಫೋನ್ ಮಾಡಿದ್ದಕ್ಕೆ ಎದುರಿಸ್ಕೊಂಡು ಊಟ ಮಾಡಿಲ್ಲ, ಯಾರೋ ಬಂದು ಫೋಟೋ ಹೊಡ್ಕೊಂಡು ಹೋಗ್ತಾ ಅಂತ ಹೇಳ್ದು.
ಹಾ. ಏ ಸರ್, ಅದೇ ಇವಾಗ ಆಫೀಸಿಂದ ಮಾತಾಡೋರು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ.
ಹ್ಞೂ ಸರ್.
ನಿಮಗೆ ಸಂತೋಷ್ ಅಂತ ಒಬ್ರು ನಂಬರ್.
ಸರ್, ಇದು ಯಾವ office sir?
ನಮ್ದು ಮಾಲ್ ಅಂತ ಅಂದ್ಬಿಟ್ಟು office sir, Vijayanagara.
Vijayanagara. Okay sir, okay sir.
ಈಗ 6 ಮೀಟರ್ ಇತ್ತು, 6 ಮೀಟರ್ ಇಟ್ಟಿದ್ದೀರಲ್ವಾ?
ಹಾಂ, ಮಡಗಿದ್ದೀನಿ ಸರ್.
ಆ ಬಾಕ್ಸ್ ಒಳಗೆ ಇದ್ದಿದ್ದು 6 ಮೀಟ್ರಾ?
ಹ್ಞೂ ಸರ್, ಆರೇ ಇದ್ದಿದ್ದು.
ಹಾ ಸರಿ ರೀ, ಆಯ್ತು ರೀ. ಅದನ್ನ ಸ್ವಲ್ಪ ಇಟ್ಟಿರಿ, ಅದನ್ನ ಮೀಟರ್ ಮಾಡಬೇಡಿ.
ಹೌದಾ? Okay sir,
ಹಾ, ನೋಡೋಣ.
okay okay.
ಹಾ ಹ್ಮ್.
ನಾವಿವತ್ತು CR steel ಅನ್ನೋ ಒಂದು ಗುಜರಿ ಅಂಗಡಿ ಹತ್ರ ಇದ್ದೀವಿ. ಇದು ಕಾಮಾಕ್ಷಿಪಾಳ್ಯ ಮುಖ್ಯ ರಸ್ತೆಯಲ್ಲಿ ಇದೆ. ಇಲ್ಲಿ ಬೆಸ್ಕಾಮಿನ ವಸ್ತುಗಳಿದೆ. ಅಂದ್ರೆ ಜಿಯೋಸ್ ರಾಡ್ಗಳಾಗಿರ್ಬೋದು, ಬೆಡ್ ಆಂಗಲ್ಸ್ ಆಗಿರ್ಬೋದು, ಆಮೇಲೆ ಇನ್ಸುಲೇಟರ್ಸ್ ಆಗಿರ್ಬೋದು, ಆಮೇಲೆ PVC ಬಾಕ್ಸ್ಗಳಾಗಿರ್ಬೋದು, ಮೀಟರ್ಗಳಿದೆ. ನಿಮ್ಮ ಮೀಟರ್ಗಳು ನಿಮ್ಗೆ ಇಲ್ಲಿಂದಾನೆ ಕಾಣಿಸುತ್ತೆ. ಇಲ್ಲಿ ಅವು ಹೊಸ AE ಬಂದ್ರು, ಬನ್ನಿ ಸ್ವಾಮಿ ಅಂದ್ರೆ ಓಡೋದ್ರು, ಆಫೀಸ್ಗೆ ಹೋದ್ರು. ಯಾಕೆ ಹೋದ್ರು ಗೊತ್ತಿಲ್ಲ. ವಿಜಿಲೆನ್ಸ್ ಅವ್ರು ಕರೀರಿ ಅಂದ್ರೆ ಕರೀಲಿಲ್ಲ. ಇದು ಯಾರ ವಸ್ತುಗಳು ಏನು ಏನು ಗೊತ್ತಿಲ್ಲ. ಒಟ್ಟಲ್ಲಿ ಇದೊಂದು ಕಂಪನಿಯ ಬೆಸ್ಕಾಂನ ವಸ್ತುಗಳು, ಕಾಪರ್ ಎಲ್ಲ ಬಿಚ್ಚಿದ್ದಾರೆ. ಇವಾಗ ನಮ್ಮ ಜೊತೆಯಲ್ಲಿ ಅಪ್ಪಿ ಸುರೇಶ್ ಅವರು ಇದ್ದಾರೆ, ಇದೇ ಭಾಗದ ಒಬ್ಬ ಹಿರಿಯ ಗುತ್ತಿಗೆದಾರರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಇದೆಲ್ಲ ಬೆಸ್ಕಾಂ ಪ್ರಾಪರ್ಟಿನೇ. ನಾನು ಖುದ್ದಾಗಿ ನೋಡಿದೀವಿ. ನಾವು ಬೆಸ್ಕಾಂ ನಲ್ಲಿ ಕೆಲಸ ಮಾಡ್ತಾ ಇದೀವಿ 29 ವರ್ಷದಿಂದ. ಇದು ಟ್ರಾನ್ಸ್ಫಾರ್ಮರ್ಗೆ ಮಾಸ್ಟರ್ ಮೀಟರ್ ಅಂತ ಹೇಳಿ ಅಳವಡಿಸಿದಾರಲ್ಲ ಆ ಎಲ್ಲಾ ಬಾಕ್ಸ್ಗಳು, ಆ ಬಾಕ್ಸ್ ಅಲ್ಲಿ ಮೀಟರ್ ಸಮೇತ ಹಂಗೆ ಇದೆ, ಸಿಟಿ ಇದೆ, ಅದರಲ್ಲಿ ಮೋಡಮ್ ಇದೆ. ಅದನ್ನೆಲ್ಲ ಇವರು ಸಪರೇಟ್ ಮಾಡಿ ಮಾರ್ತಾ ಇದ್ದಾರೆ. ಇವ್ರು ಎಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ, ಎಲ್ಲಿಂದ ತಂದಿದ್ದಾರೆ ಅಂತ ಗೊತ್ತಿಲ್ಲ. ನಮ್ ಪ್ರಕಾರ ಯಾವುದೇ ಒಂದು ಬೆಸ್ಕಾಂ ನಲ್ಲಿ ರಿಲೀಸ್ ಆದ್ರೆ ಸ್ಟೋರ್ಗೆ ಹಾಕ್ಬೇಕು. ಆಕ್ಚುಲಿ ಸ್ಟೋರ್ ಅಲ್ಲಿ ಇವರು ಹಾಕ್ಬೇಕಿತ್ತು. ಸ್ಟೋರ್ ಅಲ್ಲಿ ಅವರು ಸ್ಕ್ರಾಪ್ ಅಂತ ಹೇಳಿ ಅವ್ರೇನ ಮಾಡಿ ಟೆಂಡರ್ ಕರೆದು ಮಾರ್ಬೇಕು. ಇವರು ಸ್ಕ್ರಾಪ್ ಮಾಲೀಕರು ಇಲ್ಲಿಲ್ಲ. ಅವ್ರನ್ನ ಮಾಹಿತಿ ತಿಳ್ಕೊಂಡು ಅವ್ರು ಎಲ್ಲಿಂದ ತಂದ್ರು, ಹೆಂಗ್ ಮಾಡಿದ್ರು, ಇಲ್ಲ ಬೆಸ್ಕಾಂನವರೇ ಡೈರೆಕ್ಟ್ ಆಗಿ ಇವ್ರಿಗೆ ಕೊಟ್ರ ನಮ್ಗಂತೂ ಗೊತ್ತಿಲ್ಲ. ಇದನ್ನ ಪರಿಶೀಲನೆ ಮಾಡ್ಬೇಕು. ಯಾಕೆಂದ್ರೆ ಸರ್ಕಾರದಿಂದ ಎಸ್ಕಾಮ್ಸ್ಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಕೊಟ್ಟು ಎಲ್ಲ ಡೆವಲಪ್ ಮಾಡ್ತಾರೆ. ಇಲ್ಲಿ ನೋಡಿದ್ರೆ ಗ್ರಾಹಕರ ಮೇಲೆ ಲಾಸ್ ಆಗುತ್ತೆ ಅಂತ ಹೇಳಿ ಬಿಲ್ ಮೇಲೆ ರೈಸ್ ಮಾಡಿ
18,092 ಕೋಟಿ, ಅದು ಮೇಲ್ನೋಟಕ್ಕೆ
ಗ್ರಾಹಕರ ಮೇಲೆ ಹೊರೆ ಆಗ್ತಾ ಇದೆ. ಇದೆಲ್ಲ ನೋಡಿದ್ರೆ ಕದ್ದು ಮಾರ್ತಾ ಇದಾರೆ. ಇದು ಬೆಸ್ಕಾಂನವರು ಅದೇನ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಇದನ್ನೆಲ್ಲ ಗಮನ ಹರಿಸಿ ಇದ್ರ ಮೇಲೆ ಶಿಸ್ತು ಕ್ರಮ ಜರುಗಿಸ್ಬೇಕು. ಯಾಕೆಂದ್ರೆ ಮೀಟರ್ ನಲ್ಲಿ ಸೀರಿಯಲ್ ನಂಬರ್ ಸಮೇತ ಇವ್ರು ತೋರಿಸಿರೋದ್ರಿಂದ ಆ ಸೀರಿಯಲ್ ನಂಬರ್ ಯಾವ ಫೀಡರ್ಗೆ ಹಾಕಿದ್ರು, ಯಾವ ಟ್ರಾನ್ಸ್ಫಾರ್ಮರ್ಗೆ ಹಾಕಿದ್ರು, ಆ ಯಾವ ವೈಂಡಮ್ ಬರುತ್ತೆ, ಯಾವ ಸಬ್ ಡಿವಿಷನ್ ಬರುತ್ತೆ, ಯಾವ ಡಿವಿಷನ್ ಬರುತ್ತೆ ಅಂತ ಈಗ ಟ್ರ್ಯಾಕಿಂಗ್ ಸಿಸ್ಟಮ್ ಇದೆ. ಅದನ್ನ ದಯವಿಟ್ಟು ಪರಿಶೀಲನೆ ಮಾಡಿ ಯಾರು ಇದು ಅಕ್ರಮವಾಗಿ ಏನಾನ ಮಾರಿದ್ರೆ ಅವ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡ್ಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ.
ಸರ್. ಇವಾಗ ನೀವು ನೋಡ್ದಂಗೆ ಮೀಟ್ರು, ಯಾವುದೇ ಒಂದು ಮೀಟರ್ನ ಇಷ್ಟು ಸುಲಭಕ್ಕೆ ಬಿಟ್ಬಿಡ್ತಾರ ಸರ್? ಇವಾಗ ನೀವೆಲ್ಲೋ ಕೆಲಸ ಮಾಡಕ್ ಹೋಗ್ತೀರಾ, ನಿಮಗೆ ಏನು MRT ಆಗ್ಬೇಕು, ಅದು ಸಾಯಿಸ್ತಾರೆ. ಸರೆಂಡರ್ ಮಾಡುವಂತ ಮೀಟರ್ಗೆ MRT ಮಾಡಿಸ್ಬೇಕು, ಅದು ಮಾಡಿಸ್ಬೇಕು, ಇದು ಮಾಡಿಸ್ಬೇಕು ಅಂತಾರೆ. ಇದು ಹೆಂಗ್ ಬಂತು ಸರ್? ಯಾರು ಸರ್ MRT ಮಾಡಿರೋದು ಇದಕ್ಕೆ? ಎಲ್ಲಿಂದ ಆಯ್ತು MRT ಇದಕ್ಕೆ? MRT report ಇದೆಯಾ ಇದಕ್ಕೆ? ಇವಾಗ ಒಂದು ಮೀಟ್ರು, ಅಫಿಷಿಯಲ್ ಮೀಟ್ರು ಬಂದು ಈ ತರ ಗುಜ್ರಿ ಅಂಗಡಿಲಿ ಬೀಳ್ತಾ ಇದೆ.
ಎಲ್ಲಿಂದ ಬಂದಿದೆ?
ಅದು ಏನು ಕಾಮಾಕ್ಷಿಪಾಳ್ಯ ಗುಜ್ರಿ ಅಂಗಡಿ ಇದು. ಇಲ್ಲೇ ಇಷ್ಟು ಅಂದ್ರೆ ಇನ್ನು ಬೇರೆ ಕಡೆ ಇನ್ನೆಲ್ಲ ಏನೇನ್ ನಡೀತಿರ್ಬೋದು ಸರ್?
ಬೇರೆ ಕಡೆ ಏನೇನ್ ನಡೀತದೆ ನಮಗ್ ಮಾಹಿತಿ ಗೊತ್ತಿಲ್ಲ, ನಾವು ಕಣ್ಣಾರೆ ಇಲ್ಲಿ ನೋಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಇವತ್ತು ಒಂದು ಟೆಂಪ್ರವರಿ ತಗೋಬೇಕು ಅಂತಂದ್ರೆ ಒಂದು ಮೀಟರ್ ಇಲ್ಲ ಅಂತ ಹೇಳಿ ಅಲ್ದಾಡೋ ಸ್ಥಿತಿಗೆ ನಾವು ಬಂದಿದೀವಿ. ಯಾಕೆ ಅಂದ್ರೆ ಈ ಮೀಟರ್ನೆಲ್ಲ ತೆಗೆದ್ಬಿಟ್ಟು ಸ್ಮಾರ್ಟ್ ಮೀಟರ್ ಹಾಕ್ಬೇಕು ಅಂತ ಏನೇನೋ ಮಾಡ್ತಾರೆ. ಇದೆಲ್ಲನ ಗ್ರಾಹಕರಿಗೆ ಹೊರೆ ಆಗ್ತಾ ಇದೆ. ನಾವು ಗ್ರಾಹಕರೇ, ನಾವು ಕರೆಂಟ್ ನ ಯೂಸ್ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷನೂ KRC ಮುಂದೆ ಅಪೀಲ್ ಹಾಕ್ತಾರೆ, KRC ನವರು ಜಾಸ್ತಿ ಮಾಡ್ತಾರೆ. ಇಲ್ಲಿ ನೋಡ್ರೆ ಬೆಸ್ಕಾಮು ನಷ್ಟದಲ್ಲಿದೆ ಅಂತ ಹೇಳಿ ಸಾಲ ತಗೋತಾರೆ.
ರೇಟ್ ಜಾಸ್ತಿ ಮಾಡ್ತಾರೆ.
ಸಾಲ ತಗೊಂಡು EMI ಕಟ್ಟಕ್ ಆಗ್ತಾ ಇಲ್ಲ. 3.5 ತಿಂಗಳಿಂದ ಯಾರಿಗೂ ಕರೆಂಟ್ ನ ಮಾರ್ತಾನೆ ಇಲ್ಲ. ಆ ಪರಿಸ್ಥಿತಿಗೆ ಬಂದ್ರು ಇಲ್ಲಿ ನೋಡ್ರಿ ಎಲ್ಲ ಬಿಚ್ಬಿಟ್ಟು ರಾಜಾರೋಷವಾಗಿ ಮೇನ್ ರೋಡ್ ನಲ್ಲಿ, ಅದು ಮಾಗಡಿ ಹೆದ್ದಾರಿನಲ್ಲಿ ಇಲ್ಲಿ ಸ್ಕ್ರಾಪ್ ಅಂಗಡಿನಲ್ಲಿ ಸಿಗ್ತಾ ಇದೆ. ಆದ್ರೆ ನಮಗ್ ಮಾತ್ರ ನಾವು ದುಡ್ಡು ಕೊಟ್ರು ಸಿಗ್ತಾ ಇಲ್ಲ. ಈ ಪರಿಸ್ಥಿತಿಗೆ ನಾವೆಲ್ಲ ಬಂದಿದ್ದೀವಿ, ಗ್ರಾಹಕರು, ಗುತ್ತಿಗೆದಾರರು. ಇದಕ್ಕೆ ಜವಾಬ್ದಾರಿ ಯಾರು ಅಂತ ನಾವು ನಿಮ್ಮನ್ನೇ ಕ್ವಶನ್ ಮಾಡ್ಬೇಕಾಗಿದೆ ಈಗ.
ಎಸ್, ಒಟ್ಟಲ್ಲಿ ಏನು ಮಾಡ್ಬಿಡಿ, ಒಂದ್ ಕೆಲಸ ಮಾಡಿ, ಹೋಲ್ಸೇಲ್ ಟೆಂಡರ್ ಕರೀರಿ, ಎಲ್ಲ ಮಾರ್ಬಿಡ್ರಿ ಆ ಕಡೆ. ಎಲ್ಲಾ ಇಲಾಖೆಗಳು ಹೇಳ್ತಾ ಇದೀನಿ,
ಸರ್, ಇದು ಏನಾಗಿದೆ ಅಂದ್ರೆ ತಿಂಗಳ ಅನ್ಗಟ್ಲೆ 2 ತಿಂಗಳಿಂದ ನೋಡ್ತಾ ಇದೀವಿ, ಡಬ್ಬಾರೆ ಡಬ್ಬ ಡಬ್ಬ ಬಂದ್ ಬೀಳ್ತಾ ಇದೆ, ಬರ್ತಾ ಇದೆ.
ಬರ್ತಾ ಇದೆ ಕಂಟಿನ್ಯೂಸ್ ಆಗಿ.
ಅದ್ ಏನಿದು ಎತ್ತಿದೆ ಅಂತ ನಾವು ಅಬ್ಸರ್ವ್ ಮಾಡಿಲ್ಲ.
ಹಾ, ನೀವು ಇಲ್ಲಿ ಅವ್ರೇನಾ?
ಇವತ್ತೇನ್ ಇವತ್ತು ಲೋಕಲ್ ಅವರೇ ನಾವು, ಲೋಕಲ್ ಅವರೇ ನಾವು.
ಲೋಕಲ್ ಅವ್ರು ನೀವು? ಓಕೆ, ಅಂದ್ರೆ 2 ತಿಂಗಳಿಂದ ಬಂದ್ ಬೀಳ್ತಾ ಇದೆ.
ಇಲ್ಲಿ 2 ತಿಂಗಳಿಂದ ಬಂದ್ ಡಬ್ಬ ಬಂದ್ ಹೊಸ್ತೇನಲ್ಲ ಇದು, 2 ತಿಂಗಳಿಂದ ಬಂದ್ ಬೀಳ್ತಾ ಇದೆ.
ಓ, ಹೊಸ್ದೇನಲ್ಲ. ಓಕೆ,
ಇವತ್ತು ಏನು ಕೂಲಂಕುಷ ಬಂದ್ ನೋಡಿದ್ರೆ ಒಳಗಡೆ ಮೀಟರ್ ಇದೆ, ಸಿಟಿ ಇದೆ, ಮತ್ತೆ ಮೋಡಮ್ ಇದೆ. ಪ್ರತಿ ಒಂದು ಐಟಮ್ ಒಂದ್ TCಗೆ ಏನ್ ಸಂಬಂಧಪಟ್ಟಿದ್ದೆ ಐತೆ, ಪ್ರತಿ ಒಂದು ಐಟಮ್ ಇಲ್ಲಿ ಬಿದ್ದಿದೆ.
ಎಸ್, TC ಒಂದಿಲ್ಲ.
TC ಒಂದಿಲ್ಲ, TC ಎಲ್ಲಿ ಹೋಗಿದೆ ಗೊತ್ತಿಲ್ಲ.
ಹಾ, ನಾನು
ಕೇಳಿದಕ್ಕೆ ನಾವು ಇವ್ರನ್ನ ಪರಿಶೀಲನೆ ಮಾಡಿ ಕೇಳಿದಕ್ಕೆ ಇದು RR ನಗರದಿಂದ ಬಂದು ಎಲ್ಲೋ ರೋಡಲ್ಲಿ ಬಿದ್ದಿತ್ತು, ರೋಡಲ್ಲಿ ಅಂದ್ರೆ ಬೈಲಲ್ಲಿ ಬಿದ್ದಿತ್ತು, ಆ ಬೈಲಿನ ತಗೊಂಡೋಗ್ತೀನಿ ಅಂತ ಹೇಳ್ದೆ, ಅದನ್ನ ತಗೊಂಡ್ಬನ್ನಿ, ಅವ್ರು ತಗೊಂಡ್ಬಂದು ಕೊಟ್ರು ನಮ್ಗೆ, ತಗೊಂಡ್ಬಂದ್ರು ಅಂತ ಇವ್ರು ಹೇಳ್ತಾರೆ ನಮ್ಗೆ.
ಎಸ್,
ಈ ಗುಜ್ರಿ ಅಂಗಡಿ ನಮ್ಗೆ ಹೇಳಿ ಈ ಮಾಹಿತಿ ಇದು.
ಇದು
ಈಗ ನಾವು ಗುಜರಿ ಅಂಗಡಿ ಮಾಲೀಕರು ಇಲ್ಲೇ ಇದಾರೆ. ನಾನು ವಿಚಾರಿಸ್ದೆ ಬತ್ತಾ, ಅವ್ರು ಆಕ್ಚುಲಿ ಕನಕ್ಪುರದವರು, ಇಲ್ಲಿ ಬಾಡಿಗೆಗಿದ್ದಾರೆ. ಅವ್ರೇನಂದ್ರೆ ಬೇರೆ ಯಾರ ಹತ್ರನೋ ತಗೊಂಡಿದ್ದೀನಣ್ಣ, ನಾನು ಆಕ್ಚುಲಿ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದೀನಿ ಅಂತ ಹೇಳಿ ಅವ್ರ ಮಾಹಿತಿ ಮೊಬೈಲ್ ನಲ್ಲಿ ನನಗೆ ತೋರ್ಸಿದ್ರು. ಅವ್ರು ಯಾವ ಎಲೆಕ್ಟ್ರಿಕಲ್ ಏನು ಅಂತ ಅವರಲ್ಲಿ ಇದೆ. ಇದು ನನ್ ಪ್ರಕಾರ ಏನಂದ್ರೆ, ಏನು ಟೆಂಡರ್ ಕರೆದು ಪ್ಯಾಕೇಜ್ ಸಿಸ್ಟಮ್ ಅಂತ ಹೇಳಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಕೊಡ್ತಾ ಇದೀರಲ್ಲ, ಆ ಕಾಂಟ್ರಾಕ್ಟರ್ ಇದನ್ನ ಮಾರ್ತಾ ಇರೋದು. ಹೊಸ ವಸ್ತು ಹಾಕ್ತಾರೆ, ಅದು ಹೊಸದೇ ಆಗಿರ್ತದೆ ರೀಸೆಂಟ್ ಆಗಿ, ಅದನ್ನ ಬಿಚ್ಚಿಬಿಟ್ಟು ಇಲ್ಲಿ ಮಾರ್ಕೋತಾ ಇದ್ದಾರೆ. ಈ ಮಾಹಿತಿ ನಾವು ನೋಡಿದಾಗ ನಾವು ಬೇಕಾದ್ರೆ ಅದನ್ನ ಅವ್ರನ್ನ ಕರೆದುಬಿಟ್ಟು ಯಾರಿಗೆ ಅಮೌಂಟ್ ಹೋಗಿದೆ ಅಂತ ಹೇಳಿ ಅದನ್ನ ತೋರ್ಸೋದಿಕ್ಕೆ ಅರೇಂಜ್ ಮಾಡ್ತೀವಿ. ಮಾರುತಿ ಎಲೆಕ್ಟ್ರಿಕಲ್ ಅಂತ ಏನೋ ಹೋಗಿದೆ ಅದು.
ಖಂಡಿತ ಹೌದು. ಅಪ್ಪಿ ಸುರೇಶ್ ಅವರು ಹೇಳಿದ್ದು ಖಂಡಿತವಾಗ್ಲೂ ಸತ್ಯ. ಇವತ್ತು RC ಗುತ್ತಿಗೆದಾರರ ಪೀಡೆನ ಇವ್ರು ಇಂಟ್ರೊಡಕ್ಷನ್ ಮಾಡಿ, ಇಂಟ್ರೊಡ್ಯೂಸ್ ಮಾಡಿ ಕಂಪನಿನ ಮಾರೋದೇನ್ ಬೇಡ, ಆಲ್ರೆಡಿ ಮಾರಿದಾರೆ, ಮಾರ್ತಾ ಇದಾರೆ. ಇವರೆಲ್ಲ ಕಳಪೆ ವಸ್ತುಗಳನ್ನ ಹಾಕೋದು, 3 ತಿಂಗಳು 6 ತಿಂಗಳು ಒಂದ್ ವರ್ಷ ಆಗ್ತಿದ್ದಂಗೆನೆ ಬಿಚ್ಚೋದು, ಹೊಸ ಐಟಮ್ ಹಾಕೋದು, ಹಳೆ ಐಟಮ್ನ ಇದಕ್ಕೆ ಶಿಫ್ಟ್ ಮಾಡಲ್ಲ, ಅದಕ್ಕೆ ಸ್ಟೋರ್ಗೆ ತಗೊಂಬಂದು ಈ ತರ ಗುಜ್ರಿಗೆ ಹಾಕಿ ದುಡ್ಡು ಮಾಡೋದು.
ಹಳೆ ಐಟಮ್ ಇವರೇ ಮಾರ್ಕೊಳ್ಳೋದು.
ಒಟ್ಟಲ್ಲಿ ಎಲ್ಲಾ ಕಡೆಯಿಂದನೂ ಇವತ್ತೇನು 18,092 ಕೋಟಿ ಚಿಲ್ಲರೆ ಏನು ಸಾಲ ಹೇಳ್ತಾ ಇದಾರಲ್ಲ, ಇದೆಲ್ಲ ಇದರ ಅಪ್ಪನಂಗೆ ಸಾಲ ಇದೆ. ನಾಚಿಕೆ ಮಾನ ಮರ್ಯಾದೆ ಇದ್ರೆ ಅಧಿಕಾರಿಗಳಿಗೆ ಇವತ್ತು ಇವರು ಇದನ್ನ ಆದಷ್ಟು ಬೇಗ ಪರಿಶೀಲನೆ ಮಾಡ್ಬೇಕು. ನೋಡಿ, ನಮ್ಮ ಆಫೀಸ್ ಸುರೇಶ್ ಅವರು ಹೋಗ್ಬಿಟ್ಟು ಎಂತದ್ದು ಎಲೆಕ್ಟ್ರಿಕಲ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಐತೆ, ಮಾರುತಿ ಎಲೆಕ್ಟ್ರಿಕಲ್ಸ್ ಏನೋ ಕಾಣಿಸ್ತಾ ಇಲ್ಲ ಇದ್ರಲ್ಲಿ, ಅರ್ಧ ಕಟ್ಟಾಗಿದೆ. ಒಂದ್ ನಿಮಿಷ. SR steel Karnataka ಅನ್ನೋರಿಗೆ ಕಳ್ಸಿದ್ದಾರೆ. ಇದರಲ್ಲಿ ಏನಿದೆ? ಇದರಲ್ಲಿ ಏನಿಲ್ಲ. ಬೆಂಗಳೂರು ಅರ್ಬನ್ ಇದೆ, ಏನೇನು ಹಾಕಿಲ್ಲ, ಐಟಮ್ ಏನು ಎತ್ತ ಏನು ಹಾಕಿಲ್ಲ.
ಏನಿಲ್ಲ, ಏನಿಲ್ಲ.
1,05,905 ರೂಪಾಯಿ, ಸಾರಿ, 1,59,005 ರೂಪಾಯಿ ಬಿಲ್ ಮಾಡಿದ್ದಾರೆ. ಅದು GST bill ಇದೆ. ಇದು GST bill ಅಲ್ಲ, ಇದು ಆಕ್ಚುಲಿ ಏನು Invoice ಅಲ್ಲ ಇದು, ಏನಂತಾರೆ ಇದನ್ನ,
Invoice, invoice. EV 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 bill,
ವಿವೆ bill
ಇವೇ ಬಿಲ್ಲು, ಇವೇ ಬಿಲ್ ಕೊಟ್ಟಿದ್ದಾರೆ.
EV.
ಮಾನ್ಯ ಬೆಸ್ಕಾಂ MD ಅವರೇ, ದಯವಿಟ್ಟು ಕಣ್ತೆರೆದು ನೋಡಿ, ಇದು ಪರಿಸ್ಥಿತಿ. ಇದು ಕೇವಲ ಒಂದೇ ಒಂದು ಗುಜರಿ ಅಂಗಡಿಯ ಪರಿಸ್ಥಿತಿ ಇದು. ಇದು ಗುಜರಿ ಅಂಗಡಿ ಅವ್ರದ್ದು ಏನ್ ತಪ್ಪಿಲ್ಲ.
ಬರುತ್ತೆ ಕಂಪ್ನಿ.
ಇಲ್ಲಿಂದ ನೋಡಿ, Maruti electricals and electronics private limited, number 919, 5th main road, 2nd cross, MC layout, Vijayanagar. ಇವರು SR steel ಅವ್ರಿಗೆ ಕೊಟ್ಟಿರುವಂತ ವಸ್ತುಗಳು. ಓಕೆನಾ? ಇಲ್ಲಿ ಏನಿಲ್ಲ. Sales GST 18% out ಇನ್ನು ಏನನ್ನ ಹಾಕಿದ್ದಾರೆ. 1,34,750 ರೂಪಾಯಿ ಬಿಲ್ ಮಾಡಿದ್ದಾರೆ. 12,177, 12,177, ಒಟ್ಟು 1,59,005 ರೂಪಾಯಿ ಟೋಟಲ್ ಬಿಲ್ ಮಾಡಿದ್ದಾರೆ. ಇದ್ರಲ್ಲಿ ಐಟಮ್ ಇಲ್ಲ, ಏನಿಲ್ಲ. ಒಂದು ಕಡೆ GST bill ಹಾಕ್ತಾರೆ, ಬಿಲ್ ಅಲ್ಲಿ ಐಟಮ್ ಏನು ಅನ್ನೋದಿಲ್ಲ, ಜಸ್ಟ್ GST sale ಅಂತ ಹಾಕ್ತಾರೆ. ಏನೋ ನಡೀತಾ ಇದೆ, ಇದನ್ನ ಎನ್ಕ್ವೈರಿ ಮಾಡಿ. ನೀವು ನಿಜವಾಗ್ಲೂ ಪ್ರಾಮಾಣಿಕ ಅಧಿಕಾರಿಗಳಾಗಿದ್ರೆ ಅಥವಾ ನೀವು ತಿಂತಿರುವಂತಹ ಸಂಬಳಕ್ಕೆ ನ್ಯಾಯ ಕೊಡ್ಬೇಕು ಅನ್ನೋ ಒಂದು ಮನಸ್ಥಿತಿ ನಿಮ್ಮಲ್ಲಿದ್ರೆ ದಯವಿಟ್ಟು ಇದು ಎನ್ಕ್ವೈರಿ ಆಗ್ಬೇಕು. ಯಾರೋ ಅಮಾಯಕರು ಅವ್ರ ಅಂಗಡಿ ಇಟ್ಕೊಂಡಿದ್ರೆ ಅವ್ರು ವ್ಯಾಪಾರ ಮಾಡ್ತಾರೆ, ಅವ್ರಿಗೆ ವಸ್ತು ಬರುತ್ತೆ, ಅದನ್ನ ಅವ್ರು ತಗೊಂಡ್ ಸೇಲ್ ಮಾಡ್ತಾರೆ, ಅವ್ರದ್ದೇನ್ ತಪ್ಪಿಲ್ಲ. 1 ರೂಪಾಯಿ ಕಮ್ಮಿ ಕೊಡ್ತೀನಿ ಅಂದ್ರೆ ನಾನು ತಗೊಂತೀನಿ, ಅದೇನ್ ದೊಡ್ಡ ತಪ್ಪೇನಲ್ಲ. ಆದ್ರೆ ಕೊಡ್ತಿರುವಂತಹ ತಲೆ ಹಿಡುಕ ಯಾರಿದಾನೋ ಅವನ್ನ ಫಸ್ಟ್ ಮಟ್ಟ ಹಾಕಿ, ಇಲ್ಲಾಂದ್ರೆ ಮುಂದಿನ ಒಂದು ದಿನಗಳಲ್ಲಿ ಕಂಪನಿನ ಖಂಡಿತವಾಗ್ಲೂ ಅವನೇ ಮಾಡ್ತಾನೆ. ಇದು ಆದಷ್ಟು ಬೇಗ ಕ್ರಮ ಆಗ್ಬೇಕು. ಇವತ್ತಿನ ಕಾಮಾಕ್ಷಿಪಾಳ್ಯ AE ಬಂದು ಬೈಕ್ ಕೊಡಿ ಅಂದ್ರೆ ಅವರು ತಪ್ಪಿಸ್ಕೊಂಡು ಓಡೋದ್ರೆ ಗೊತ್ತಿಲ್ಲ ನನ್ಗೆ. ಒಟ್ಟಲ್ಲಿ ಹಿಂದೆ ಬರ್ಲಿಲ್ಲ, ಹೋದ್ರು. ಇವಾಗ ಇಲ್ಲಿದ್ದಂತಹ ಸಂಕ್ಷಿಪ್ತ ವರದಿನ ತೋರಿಸಿದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕೆ ಏನ್ ತಾರ್ಕಿಕ ಅಂತ್ಯ ಕಾಣಿಸ್ತಿರೋ ಅದನ್ನು ಕಾದ್ ನೋಡ್ತೀವಿ. ನಾವು ಇದನ್ನ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಲೆಟರ್ ಕೊಡ್ತೀವಿ.
Nimma Vaani, ಇದು ಕನ್ನಡಿಗನ ಧ್ವನಿ.